ನಡೆದಿರುವಂತಹ ಏರ್ ಸ್ಟ್ರೈಕ್ ವಿಚಾರವಾಗಿ ರಾಜಕೀಯ ಜೋರಾಗಿ ನಡೀತಾ ಇದೆ. ಅದು ಬರೀ ರಾಜಕೀಯ ಅಲ್ಲ, ಕೀಳು ಮಟ್ಟದ ರಾಜಕೀಯ, ಹೊಲಸು ರಾಜಕೀಯ. ಉಗ್ರರ ಶವಗಳು ಎಲ್ಲಿದೆ ಅಂತ ಹೇಳಿ ಕೈ ಶಾಸಕನೊಬ್ಬ ವಿಚಾರಿಸಿದ್ದ, ಆ ಬಗ್ಗೆ ಪ್ರಶ್ನೆಯನ್ನ ಕೇಳಿದ್ದ. ಶಾಸಕ ರಾಘವೇಂದ್ರ ಹಿಟ್ನಾಳ್ ಹೇಳಿಕೆಗೆ ಭಾರಿ ರೀತಿಯಾದಂತಹ ವಿರೋಧ ವ್ಯಕ್ತವಾಗ್ತಾ ಇತ್ತು. ಆದ್ರೆ ಅದೇ ಹೇಳಿಕೆಯನ್ನ ಕೆಪಿಸಿಸಿ ಅಧ್ಯಕ್ಷ ದಿನೇಶ್ ಗುಂಡೂರಾವ್ ಸಮರ್ಥಿಸಿಕೊಂಡಿದ್ದಾರೆ. ತಮ್ಮ ಪಕ್ಷದ ಶಾಸಕನ ಹೇಳಿಕೆಯನ್ನ ಸಮರ್ಥಿಸಿಕೊಂಡಿದ್ದಾರೆ ದಿನೇಶ್. ಸೇನೆ ದಾಳಿ ಬಗ್ಗೆ ಮಾಧ್ಯಮಗಳಲ್ಲಿ ಹಲವು ಪ್ರಶ್ನೆಗಳು ಎದ್ದಿವೆ. ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಾಧ್ಯಮಗಳಲ್ಲಿ ಹಲವು ಪ್ರಶ್ನೆಗಳನ್ನ ಕೇಳಲಾಗ್ತಾ ಇದೆ. ಹೀಗಾಗಿ ಉಗ್ರರ ಮೇಲಿನ ದಾಳಿ ಬಗ್ಗೆ ಪ್ರಶ್ನಿಸಿರೋದು ತಪ್ಪಲ್ಲ, ಸೇನಾ ದಾಳಿ ಬಗ್ಗೆ ಸಹಜ ಕುತೂಹಲದಿಂದ ಪ್ರಶ್ನಿಸಲಾಗ್ತಾ ಇದೆ. ಸಹಜ ಕುತೂಹಲದಿಂದಲೇ ಹಿಟ್ನಾಳ್ ಈ ಬಗ್ಗೆ ಪ್ರಶ್ನಿಸಿದ್ದಾರೆ ಅಂತ ಹೇಳಿ ತಮ್ಮ ಪಕ್ಷದ ಶಾಸಕ ಕೊಟ್ಟಿರುವಂತಹ ಕೀಳು ಪ್ರಶ್ನೆ ಏನಿದೆ, ಕೇಳಿರುವಂತಹ ಆ ಕೀಳು ಮಟ್ಟದ ರಾಜಕೀಯ ಏನಿದೆ, ಅದನ್ನ ದಿನೇಶ್ ಗುಂಡೂರಾವ್ ಸಮರ್ಥಿಸಿಕೊಳ್ತಾ ಇದ್ದಾರೆ. ಬರೀ ಸಮರ್ಥಿಸಿಕೊಳ್ಳೋದಲ್ಲ, ಅವರು ಕೂಡ ಒಂದಷ್ಟು ಪ್ರಶ್ನೆ ಕೇಳ್ತಾ ಇದ್ದಾರೆ. ಅದು ಮಾಧ್ಯಮದವರ ಮೇಲೆ ಹಾಕಿ ದಿನೇಶ್ ಗುಂಡೂರಾವ್ ಕೇಳ್ತಾ ಇರುವಂತಹ ಪ್ರಶ್ನೆ. ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಾಧ್ಯಮದಲ್ಲಿ ಈ ಬಗ್ಗೆ ಹಲವು ಪ್ರಶ್ನೆಗಳು ಎದ್ದಿದೆಯಂತೆ. ನಡೆದಿರುವಂತಹ ಏರ್ ಸ್ಟ್ರೈಕ್ ಬಗ್ಗೆ ಸಹಜವಾದಂತಹ ಕುತೂಹಲ ಇದೆ. ಆ ಕುತೂಹಲದ ಬಗ್ಗೆ ನಮ್ಮ ಶಾಸಕರು ಕೇಳಿರುವಂತಹ ಪ್ರಶ್ನೆ ಅದು ಅಂತ ಹೇಳಿ ಸಮರ್ಥಿಸಿಕೊಳ್ಳೋದರ ಜೊತೆಗೆ ಅವರದ್ದೇ ಆದಂತಹ ಒಂದಷ್ಟು ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ ದಿನೇಶ್ ಗುಂಡೂರಾವ್. ನಿಜವಾಗ್ಲೂ ಕೂಡ ಕಾಂಗ್ರೆಸ್ ಈ ಹಿಂದೆ ನಡೆದುಕೊಂಡಂತಹ ರೀತಿ ಇತ್ತಲ್ಲ, ಸರ್ಜಿಕಲ್ ಸ್ಟ್ರೈಕ್ ವಿಚಾರವಾಗಿಯೂ ಕೂಡ ಅದು ಸಬೂತನ್ನ ಕೇಳಿತ್ತು. ಈಗ ಏರ್ ಸ್ಟ್ರೈಕ್ ವಿಚಾರವಾಗಿ ಸಬೂಬನ್ನ ಕೇಳ್ತಾ ಇದೆ. ಎಲ್ಲಿದೆ ಸಾಕ್ಷಿ, ಎಲ್ಲಿದೆ ಉಗ್ರರ ಶವಗಳು, ಹೇಗ್ ನಡೀತು ಏರ್ ಸ್ಟ್ರೈಕ್, ಈ ಎಲ್ಲಾ ವಿಚಾರವನ್ನ ಕಾಂಗ್ರೆಸ್ಗೆ ತೋರಿಸಬೇಕಂತೆ. ಆವಾಗ ಮಾತ್ರ ಕಾಂಗ್ರೆಸ್ ಒಪ್ಪಿಕೊಳ್ಳುತ್ತೆ. ನಮ್ಮ ಸೇನಾಧಿಕಾರಿಗಳು, ನಮ್ಮ ವೀರ ಸೇನಾನಿಗಳು ಕೊಡ್ತಾ ಇರುವಂತಹ ಹೇಳಿಕೆ, ಅವರು ಸಿಕ್ಕಾಕೊಂಡು ವಾಪಸ್ ಭಾರತಕ್ಕೆ ಬಂದು ಸಾಕ್ಷಿ ಸಮೇತ ನಿಂತರೂ ಕೂಡ ದಿನೇಶ್ ಗುಂಡೂರಾವ್ ಅಂತ ಕಾಂಗ್ರೆಸ್ನ ನಾಯಕರಿಗೆ ಏರ್ ಸ್ಟ್ರೈಕ್ ಬಗ್ಗೆ ಉಗ್ರರ ಶವಗಳು ಬೇಕಂತೆ. ಆ ಶವ ನೋಡಿದ್ರೆ ಮಾತ್ರ ನಮ್ಮ ಸೇನೆಯವರು ನಡೆಸಿರುವಂತಹ ಏರ್ ಸ್ಟ್ರೈಕ್ ನಿಜ ಅಂತ ಹೇಳಿ ಒಪ್ಕೊಳ್ತಾರಂತೆ ದಿನೇಶ್ ಗುಂಡೂರಾವ್. ಇವೆಷ್ಟೋ ವಿಚಾರವನ್ನ ನೋಡ್ತಾ ಇದ್ವಿ. ಕೀಳುಮಟ್ಟದ ರಾಜಕೀಯ ಶುರುವಾಗುತ್ತೆ, ಇಂಥದ್ದೊಂದು ರಾಜಕೀಯ ಕೆಸರೆರಚಾಟ ಆರಂಭ ಆಗುತ್ತೆ ಎನ್ನುವಂತಹ ನಿರೀಕ್ಷೆ ಇತ್ತು. ಅದಕ್ಕೆ ತಕ್ಕ ಹಾಗೆ ರಾಜಕೀಯ ನಾಯಕರು ತಮ್ಮದೇ ಆದಂತಹ ಕೀಳು ಅಭಿರುಚಿಯನ್ನ ಸೇನೆಯ ವಿರುದ್ಧ ತೋರಿಸಿಕೊಳ್ತಾ ಇದ್ದಾರೆ.
ಆದ್ರೆ ಇವತ್ತೇನಾಗಿದೆ, ಕೆಲವು ಕಡೆ ಎಲ್ಲ ವಿಶ್ವ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮತ್ತು ನಮ್ಮ ದೇಶದಲ್ಲೂ ಕೂಡ ಅನೇಕ ಮಾಧ್ಯಮಗಳಲ್ಲಿ ಪ್ರಶ್ನೆ ಕೇಳ್ತಾ ಇದ್ದಾರೆ, ಏನಾಯ್ತು, ಹೇಗಾಯ್ತು. ಯಾಕಂದ್ರೆ ಆದಂತ ಘಟನೆ ದಿವಸ ಸುಮಾರು 300 ಜನ ಆತಂಕವಾದಿಗಳು ಸತ್ತೋಗಿದ್ದಾರೆ ಮತ್ತು ಮಸೂದ್ ಅಜರ್ ಅವರ ಸಹೋದರರು ಯಾರೋ ಅವರು ಕೂಡ ಸತ್ತೋಗಿದ್ದಾರೆ, ಹತ್ಯೆಯಾಗಿದ್ದಾರೆ ಅಂತೆಲ್ಲ ವಿಚಾರಗಳು ನೀವೇ ತೋರಿಸಿರೋದು, ನಾವಲ್ಲ, ಮಾಧ್ಯಮಗಳಲ್ಲಿ ಬಂದಿರೋದು. ಸೊ ಇವತ್ತು ಕೆಲವರೆಲ್ಲ ಈಗ ಬೇರೆ ಬೇರೆ ಅಂತಾರಾಷ್ಟ್ರೀಯ ಪತ್ರಿಕೆಗಳಲ್ಲಿ ಮತ್ತು ರಾಷ್ಟ್ರೀಯ ಪತ್ರಿಕೆಗಳಲ್ಲೂ ಕೂಡ ಇದ್ರ ಬಗ್ಗೆ ಸರಿಯಾದ ಮಾಹಿತಿ ಸಿಕ್ಕಿಲ್ಲ ಅಂತ ಕೇಳ್ತಾ ಇದ್ದಾರೆ. ಅದಕ್ಕೆ ಬಹುಶಃ ನನಗೆ ಏನಂತ ಹೇಳಿದ್ರೆ, ಎಲ್ಲರೂ ಬಾಯನ್ನು ಮುಚ್ಚಿಸ್ಬೇಕು, ಕೇಂದ್ರ ಸರ್ಕಾರ ಎಲ್ಲರ ಬಾಯನ್ನು ಮುಚ್ಚಿಸ್ಬೇಕು. ವಿರೋಧ ಏನು ಇದ್ರ ಬಗ್ಗೆ ವಿರೋಧವಾಗಿ ಮಾತಾಡ್ತಾ ಇರ್ತಕ್ಕಂಥ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೇರೆ ಬೇರೆ ಕಡೆ ಎಲ್ಲ ಮಾಧ್ಯಮಗಳು ಬರ್ತಾ ಉಂಟು. ಅದಕ್ಕೆ ಇದಕ್ಕೆಲ್ಲ ಒಂದು ಹಿತಶ್ರೀ ಆಡ್ತಕ್ಕಂಥದಕ್ಕೆ ಕೆಲವು ವಿಚಾರಗಳನ್ನ ಎಲ್ಲವನ್ನೂ ಹೇಳಕ್ ಆಗೋದಿಲ್ಲ, ಯಾಕಂದ್ರೆ ಗೌಪ್ಯತೆ ವಿಚಾರ ಇರ್ತದೆ. ಯಾವುದೇ ಇಂಥ ಕಾರ್ಯಾಚರಣೆ ಮಾಡಿದಾಗ ಗೌಪ್ಯತೆ ವಿಚಾರಗಳು ಕೂಡ ಇರ್ತದೆ, ಸೆಕ್ಯೂರಿಟಿ ಇಶ್ಯೂಸ್ ಇರ್ತದೆ. ಅದರಿಂದ ನಾನೇನು ಎಲ್ಲವನ್ನೂ ಹೇಳ್ಬೇಕು ಅಂತ ಹೇಳೋದಿಲ್ಲ. ಆದ್ರೆ ಸ್ಪಷ್ಟವಾಗಿ ಏನ್ ಮಾಹಿತಿ ಇದೆ ಅಂತ ಕೇಂದ್ರ ಸರ್ಕಾರ ಮತ್ತು ಅವ್ರ ಮುಂದೆ ಇಟ್ರೆ ಬಹುಶಃ ಇಂಥ ಗೊಂದಲಗಳಿಗೆ.
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಅಶೋಕ್, ದೂರವಾಣಿ ಸಂಪರ್ಕದಲ್ಲಿ ಜನಾಗಿದ್ದಾರೆ. ಅಶೋಕ್, ಏನ್ ಬೇಕಂತ Dinesh Gundu Rao ಅವರು ಅವರ ಪಕ್ಷಕ್ಕೆ ಅಂಥದ್ದೊಂದೇನಾದರೂ ಸಾಕ್ಷಿ ಇದ್ರೆ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ಮಾಧ್ಯಮಗಳೇ ಇಂಥದ್ದನ್ನ ತೋರಿಸಿದಾವೆ, ಅಲ್ಲಿ ಏರ್ ಸ್ಟ್ರೈಕ್ ಆಗಿದೆ ಅಂತ ನಾವು ತೋರಿಸಿಲ್ಲ ಅಂತ ಹೇಳ್ತಿದ್ದಾರೆ. ಹೌದು, ಮಾಧ್ಯಮಗಳಿಗೆ ಸೇನೆ ಮೇಲೆ ನಂಬಿಕೆ ಇದೆ, ಆ ಕಾರಣಕ್ಕಾಗಿ ತೋರಿಸಿದ್ವಿ. ಇವ್ರಿಗೇನ್ ಸಾಕ್ಷಿ ಬೇಕಂತೆ, ವಿಡಿಯೋ ಬೇಕಂತ ಅಥವಾ ಸತ್ತಿರುವಂತಹ ಉಗ್ರರ ಹೆಣ ತೋರಿಸ್ಬೇಕಂತೆ, ಏನ್ ಬೇಕಂತೆ Dinesh Gundu Rao ಅವರಿಗೆ ಸಾಕ್ಷಿ? ಅಶೋಕ್.
ಹೌದು ಆನಂದ್, ಏನಂತಂದ್ರೆ ವಿಜಯಪುರದಲ್ಲಿ ಕೆಪಿಸಿಸಿ ಅಧ್ಯಕ್ಷ Dinesh Gundu Rao Surgical Strike ಬಗ್ಗೆ ಅನುಮಾನ ವ್ಯಕ್ತಪಡಿಸಿದ ರೀತಿಯಲ್ಲಿ ಮಾತನಾಡಿದ್ರು. ಏನು ಕೊಪ್ಪಳ ಜಿಲ್ಲೆಯಲ್ಲಿರ್ತಕ್ಕಂಥ ಶಾಸಕ ರಾಘವೇಂದ್ರ ಹಿಟ್ನಾಳ್ ಅವರು ಇಲ್ಲಿ ಕೇಂದ್ರ ಸರ್ಕಾರಕ್ಕೆ ಪ್ರಶ್ನೆ ಮಾಡಿದ್ರ ಬಗ್ಗೆ ಅವರು ಹಿಟ್ನಾಳ್ ಪರ ಇಲ್ಲಿ ಬ್ಯಾಟ್ ಬೀಸಿ ಮಾತನಾಡಿದ್ರು. ಇನ್ನು ಉಗ್ರರ ಮೇಲೆ ದಾಳಿ ನಡೆಸಿದ್ದಕ್ಕೆ ಸಾಕ್ಷಿ ತೋರಿಸ್ಬೇಕನ್ನೋ ಮಾತಿಗೆ ಕೂಡ ಇವರು ಧ್ವನಿಯನ್ನ ಕೊಡಿಸಿದ್ರು. ಏನಂತಂದ್ರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಎಲ್ಲವನ್ನೂ ಪ್ರಶ್ನೆ ಮಾಡುವ ಹಕ್ಕಿದೆ, ಪ್ರಶ್ನೆ ಮಾಡಿದ್ರಲ್ಲಿ ತಪ್ಪಿಲ್ಲ. ನಮ್ಮ ಸೈನಿಕರ ಕಾರ್ಯಾಚರಣೆ ಬಗ್ಗೆ ಮತ್ತು ನಮ್ಮ ದೇಶದ ಬಗ್ಗೆ ನಮಗೂ ಕೂಡ ಗೌರವ ಇದೆ. ಆದ್ರೆ ಕೇಂದ್ರ ಸರ್ಕಾರ ಮತ್ತು Narendra Modi ಅವರು ಏನು ಉಗ್ರರ ನೆಲೆಗಳ ಮೇಲೆ ದಾಳಿ ಮಾಡಿದ್ರ ಬಗ್ಗೆ ಕೆಲವು ಸಾಕ್ಷಿಗಳನ್ನಾದ್ರೂ ಕೊಡಬೇಕಾಗಿತ್ತು ಅನ್ನೋ ಒಂದು ಮಾತನ್ನ ಇವರು ಹೇಳಿದ್ದಾರೆ. ಏನಂತಂದ್ರೆ ರಾಷ್ಟ್ರೀಯ ಭದ್ರತೆ ವಿಷಯದ ಪಟ್ಟಂಗೆ ಕೆಲವು ಗೌಪ್ಯ ವಿಷಯಗಳನ್ನ ಹೊರತುಪಡಿಸಿ ಇನ್ನಿತರ ಕೆಲವು ಪ್ರಾಥಮಿಕ ಅಂಶಗಳನ್ನಾದ್ರೂ ಕೂಡ ಇವರು ಬಹಿರಂಗ ಮಾಡಬೇಕು, ದೇಶದ ಜನರಿಗೆ ಮುಂದಿಡಬೇಕು. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಎಲ್ಲವನ್ನೂ ಪ್ರಶ್ನೆ ಮಾಡುವ ಹಕ್ಕಿದೆ ಅನ್ನುವ ಮೂಲಕ ಇವರು ಮತ್ತೆ ಏನು ಉಗ್ರ ನೆಲೆಗಳ ಮೇಲೆ ಸೈನಿಕರ ಒಂದು ದಾಳಿ ನಡೆಸಿ ದೇಶದ ಒಂದು ಕೀರ್ತಿ ಪತಾಕೆಯನ್ನು ಹಾರಿಸಿದ್ದಾರೆ. ಅದ್ರ ಮೇಲೆ ಕೂಡ ಇವರು ತಮ್ಮ ರಾಜಕೀಯ ಬೇಳೆಯನ್ನ ಬೇಯಿಸ್ಕೊಳ್ತಾ ಇದ್ದಾರೆ ಅಂತ ಹೇಳಿದ್ರೆ ಇಲ್ಲಿ ತಪ್ಪಾಗ್ಲಿಕ್ಕಿಲ್ಲ. ನಾವು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇದ್ದೀವಿ, ಪ್ರಶ್ನೆಯನ್ನ ಮಾಡ್ತೀವಿ, ಪ್ರಶ್ನೆಯನ್ನ ಮಾಡಬಹುದು ಎಲ್ಲರೂ ಅನ್ನೋ ಮಾತಿನ ಮೂಲಕ ಇವರು ಸೇನೆಯ ಒಂದು ಪ್ರತೀಕಾರವನ್ನ ಏನು ತೀರಿಸ್ಕೊಂಡಿದ್ದಾರೆ, ಅದನ್ನ ಒಂದು ಮಾಹಿತಿ ಕೊಡ್ಬೇಕನ್ನೋ ಒಂದು ಪ್ರಶ್ನೆಯನ್ನ ಕೇಂದ್ರ ಸರ್ಕಾರದ ಮುಂದೆ ಇಟ್ಟಿದ್ದಾರೆ ಆನಂದ್.
ಧನ್ಯವಾದ ಅಶೋಕ್ ಮಾಹಿತಿಗಾಗಿ.